ಸರ್, 40ಕ್ಕೂ ಹೆಚ್ಚು ವರ್ಷಗಳಾಗೋಯ್ತು ನೀವು ಸಿನಿಮಾಗೆ ಬಂದು. ಮಾಡದ ಪಾತ್ರಗಳಿಲ್ಲ. ಆ ಕಡೆ ಹಾಸ್ಯ ಕೊಟ್ಟರೂ ಜೈ, ಆ ಕಡೆ ವಿಲನ್ ಆದರೂ ಜೈ, ಆ ಕಡೆ ನಮ್ಮನ್ನು ಅಳಿಸಿ ಅಂದರೆ ಅದಕ್ಕೂ ಜೈ. ಎಲ್ಲ ಪಾತ್ರಗಳಿಗೂ ಕೂಡ ನೀವು ಜೀವ ತುಂಬಿ ನಟಿಸಿದ್ದೀರಾ ಸರ್. ಇವತ್ತು ಈಗ ಕೂತ್ಕೊಂಡು ಆ ಜರ್ನಿಯನ್ನು ಒಂದು ಸಣ್ಣದಾಗಿ ನಮ್ಗೆ ಹೇಳೋದಾದ್ರೆ ಏನೆಲ್ಲ ನೆನಪಾಗುತ್ತೆ ಹೇಳೋದಾದ್ರೆ ಸರ್?
ಅದೇ ಈ ಪಾತ್ರಗಳು ನಾನು ಚಂದ್ರು ಆಗಿ ಏನೋ ಒಂದು ಇದೆಯಲ್ಲ, ನನ್ನದೇ ಒಂದು ಎಥಿಕ್ಸು ಮತ್ತು ನಮ್ಮದು ಸಿದ್ಧಾಂತ ತತ್ವ ಅಂತ ಇರುತ್ತಲ್ಲ, ಅದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ. ಇಲ್ಲಿ ವೃತ್ತಿ ಬೇರೆ, ನನ್ನ ಬದುಕು ಬೇರೆ, ನಾನು ಬೇರೆ, ನನ್ನ ಪಾತ್ರಗಳು ಬೇರೆ. ನಾನು ಚಂದ್ರು ಆಗಿ ನಾನಾ ರೀತಿಯ ಚಿಂತನೆ ನನ್ನಲ್ಲಿರುತ್ತೆ. ಆದರೆ ನಾನು ಮಾಡ್ತಕ್ಕಂಥ 500ಕ್ಕಿಂತ ಹೆಚ್ಚು ಪಿಕ್ಚರ್ಗಳಲ್ಲಿ ಮಾಡಿರ್ತಕ್ಕಂಥದ್ದು ಚಂದ್ರು ಅಲ್ಲ. ಅದು ಎಲ್ಲೋ ಕೆಲವು ಪಿಕ್ಚರ್ಗಳಲ್ಲಿ ಚಂದ್ರುವಿನ ಗುಣ ಇರ್ತಕ್ಕಂಥ ಪಾತ್ರ ಸಿಕ್ಕಿರ್ತದೆ ಬೇರೆ ಹೆಸರಿನಲ್ಲಿ. ಯಾವುದೋ ಒಂದು ಪಿಕ್ಚರ್ನಲ್ಲಿ ಶಂಕರಪ್ಪ ಅಂತ ಪಾತ್ರ ಮಾಡಿದ್ರೆ ಆ ಶಂಕರಪ್ಪ ನನಗೆ ರಿಲೇಟ್ ಆಗೋ ಥರ ಅನುಕಂಪ, ಹೆಣ್ಮಕ್ಳ ಬಗ್ಗೆ ಗೌರವ, ಆಮೇಲೆ ಒಂದು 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 ರೀತಿಯಲ್ಲಿ ಸಮಾಜದಲ್ಲಿ ನಾನು ಕಂಟಕನಾಗಬಾರ್ದು, ಆಮೇಲೆ ಬೇರೆಯವ್ರಿಗೆ ಉಪಕಾರ ಮಾಡಬೇಕು, ಹೆಣ್ಣು ಹೃದಯ ಅಂತೀವಲ್ಲ, ಕನಿಕರ ಬರ್ತಕ್ಕಂಥದ್ದು, ಅವು ಸಹಜವಾಗಿ ಅಳು ಬರ್ತಕ್ಕಂಥದ್ದು, ಆಮೇಲೆ ಧೈರ್ಯ, ಇವೆಲ್ಲವನ್ನು ಕೂಡ ಯಾವುದೋ ಕೆಲವು ಪಾತ್ರಗಳನ್ನು ನೋಡ್ತೀವಿ, ಮಿಕ್ಕಿದ ಪಾತ್ರನ ಕ್ರಿಯೇಟೇ ಮಾಡ್ಕೊಂಡಿರೋದು. ಆದರೂ ನೋಡೋರ ಕಣ್ಣಿಗೆ ಚಂದ್ರು ಆಗಿ ಮಾಡೋಂಗಿಲ್ಲ. ಅಲ್ಲಿ ಆ ಪಾತ್ರದ ನೋಡಿ 200 250 ಪಿಕ್ಚರ್ನಲ್ಲಿ ಇವತ್ತು ಮಾನಭಂಗದ ವಿಚಾರ ಪ್ರಪಂಚದಾದ್ಯಂತ ಅಧ್ವಾನ ಆಗ್ಕೂತಿದೆ. ನಾವು ಸಿನಿಮಾಗಳಲ್ಲಿ ದುಡ್ಡು ತೊಗೊಂಡು ಮಾನಭಂಗ ಮಾಡಿದ್ದೀವಿ ಅಂದರೆ ಅದು ಮಾನಭಂಗ ಅಲ್ಲ, ಪ್ರಾಮಾಣಿಕವಾಗಿ ನಟನೆ. ಲೈಟ್ ಹಾಕಿ ನಮ್ಮನ್ನೆಲ್ಲ ಹಿಂಗೆ ಹಿಂಗೆ ಮಾಡಿ ಇಂಥದ್ದು ಅದು ಸಜೆಸ್ಟಿವ್ ತೋರಿಸ್ತಾರೆ, ಇಂಥ ದರಿದ್ರದ ಕೆಲಸ ಮಾಡ್ತಿದ್ದೀವಿ ಅಂತ. ಅವೆಲ್ಲವನ್ನು ಚಂದ್ರು ನೆನ್ಕೊಂಬಿಟ್ರೆ ಹೆಂಗಾಗುತ್ತೆ ಅದಕ್ಕೆ? ಹಾಗಾಗಿ ಬರ್ತಾ ಬರ್ತಾ ಎಲ್ಲೋ ಒಂದು ಕಡೆ ಇಮೇಜು ಬ್ರ್ಯಾಂಡ್ ಆಗ್ತೀನಿ ಅನ್ನುವಂಥ ಹಾಸ್ಯಕ್ಕೆ ಹೋದೆ, ಪೋಷಕ ಪಾತ್ರಕ್ಕೆ ಹೋದೆ, ಏನು ಯಾವ ಪಾತ್ರ ಕೊಟ್ಟರು ಅಭಿನಯನೇ. ಆದರೆ ಎಷ್ಟೋ ಕಡೆ ಹೀರೋ ಹೀರೋಯಿನ್ನು ಹೆಚ್ಚು ಸಕ್ಸಸ್ ಆಗಬೇಕಾದ್ರೆ ನಮ್ಮಂಥ ಪಾತ್ರಧಾರಿಗಳಿಂದಲೇ ಆಗಕ್ಕೆ ಸಾಧ್ಯ ಇದೆ. ಇದು ಒಂದು ಕಾಲಘಟ್ಟದಲ್ಲಿ, ಇವತ್ತಿಲ್ಲ, ಇವತ್ತು ಕೆಟ್ಟಿದೆ, ಎಲ್ಲವೂ ಕೆಟ್ಟಿದೆ. ಬರೀ ಸಿನಿಮಾ ರಂಗ ಅಂತ ನಾನು ಹೇಳಲ್ಲ, ವ್ಯವಸ್ಥೆಯಲ್ಲೇ ಎಲ್ಲೋ ಒಂದು ಕಡೆ ಈ ನೆಗೆಟಿವ್ ಆಸ್ಪೆಕ್ಟ್ಸ್ ಜಾಸ್ತಿ ಆಗಿಬಿಟ್ಟು ಪಾಸಿಟಿವ್ ಹುಡ್ಕೋ ಥರ ಆಗೋಗಿದೆ. ಅದು ಎರಡು ನಾನಾ ಥರ ಜಾತಿ ರಾಜಕಾರಣ, ಸ್ವಾರ್ಥ ರಾಜಕಾರಣ, ಕುಟುಂಬ ರಾಜಕಾರಣ, ಆರ್ಥಿಕ ಅನುಕೂಲಗಳ ರಾಜಕಾರಣ, ದೌಲತ್ತಿನ ರಾಜಕಾರಣ, ಧೀಮಾಕಿನ ರಾಜಕಾರಣ, ಅಹಂಕಾರದ ರಾಜಕಾರಣ, ರಾಜಕಾರಣ ಅಂತ ಹೇಳ್ತಿಲ್ಲ, ಅಹಂಕಾರದ ಪರಿಸ್ಥಿತಿ, ಇವೆಲ್ಲವೂ ಸೇರಿಕೊಂಡು ರಾಜಕೀಯದಿಂದ ಸ್ಪೋರ್ಟ್ಸಿಂದ ಪಾಪ್ಯುಲರ್ ಫಿಗರ್ ಇದು ಸಿನಿಮಾ. ಇವಷ್ಟೇ ಅಲ್ಲದೆ ವ್ಯಾಪಾರ ವ್ಯವಹಾರದಲ್ಲೂ ಕೂಡ ನಾನು ಅಂಬಾನಿಗಿಂತ ದೊಡ್ಡವನಾಗಬೇಕು, ನಾನು ಇನ್ನೊಬ್ಬನಿಗಿಂತ ದೊಡ್ಡವನಾಗಬೇಕು, ಆಮೇಲೆ ಎಲ್ಲರೂ ನಾನೇ ಪ್ರೈಮ್ ಮಿನಿಸ್ಟರ್ ಆಗಬೇಕು, ಚೀಫ್ ಮಿನಿಸ್ಟರ್, ಈ ಥರ ದುರಾಸೆಗಳು ಬಂದು ಆಗಬೇಕಾದ ಕೆಲಸ ಸಮಾಜದಲ್ಲಿ ಬೇಕಾಗಿರ್ತಕ್ಕಂಥವಕ್ಕೆ ಗುಣ ಇಲ್ದಂಗೆ ಆಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.